22 ಏಪ್ರಿಲ್ 2025 ಮಂಗಳವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಪಹಲ್ಗಾಮ್ ಅನ್ನೋ ಜಾಗದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗುತ್ತೆ ಟೂರಿಸ್ಟ್ಗಳ ಮೇಲೆ, ಪಾಪ ಅಮಾಯಕರ ಮೇಲೆ. ಇದು ಹೊಸದೇನಲ್ಲ, ಈ ಥರ ಕೇಸ್ಗಳು ತುಂಬಾ ಆಗ್ತಾನೆ ಇರ್ತವೆ ಜಮ್ಮು ಕಾಶ್ಮೀರದಲ್ಲಿ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಇದೆಯಲ್ಲ, ಇದಕ್ಕೊಂದು ಒಳ್ಳೆ ಪಾಠ ಕಲಿಸ್ಬೇಕು. ದೇಶದಲ್ಲಿ ಯಾವುದೇ ಥರ ಪ್ರಾಬ್ಲಮ್ ನಡೀಲಿ ನಡೀದೇ ಇರಲಿ, ಈ ಥರ ಒಂದು ಪ್ರಾಬ್ಲಮ್ ಮಾತ್ರ ಬಂದೇ ಬರುತ್ತೆ ಜಮ್ಮು ಕಾಶ್ಮೀರದಲ್ಲಿ. ಇವಾಗ ಮತ್ತೆ ಹೊಸದಾಗಿ 26 ಜನನ ಕೊಂದಿದ್ದಾರೆ ಸ್ಪಾಟಲ್ಲಿ ಡೆತ್ ಆಗಿ. ಮತ್ತು ಆಮೇಲೆ ಹಾಸ್ಪಿಟಲಲ್ಲಿ ಇನ್ನೂ ಇಬ್ಬರು ಪ್ರಾಣ ಹೋಗಿದೆ. ಇನ್ನೂ ತುಂಬ ಮಿಕ್ಕಿರೋರೆಲ್ಲ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ. ಈಗಲಾದರೂ ನಮ್ಮ ಇಂಡಿಯನ್ ಗೌರ್ಮೆಂಟು ಒಳ್ಳೆ ಪಾಠ ಕಲಿಸ್ಬೇಕು ಅವ್ರಿಗೆ. ಸ್ನೇಹಿತರೆ, ಈ ಅಟ್ಯಾಕ್ ಏನಾಗಿದೆಯಲ್ಲ, ಇದು ಒಂದು ಪ್ರೀ ಪ್ಲಾನಡ್ ಆಗಿ ಮಾಡಿರೋಂಥ ಅಟ್ಯಾಕ್ ಇದು. USನ ವೈಸ್ ಪ್ರೆಸಿಡೆಂಟ್ ಅವರು ಇಂಡಿಯಾಗೆ ಬಂದಿದ್ದರು. ಅವ್ರು ಬಂದಾಗಲೇ ಈ ಥರ ಆಗಿದೆ. ಅದರಲ್ಲೂ ಮೋದಿ ಅವರು ದೇಶದಲ್ಲಿದ್ದಿಲ್ಲ, ಅವರು ಸೌದಿ ಅರೇಬಿಯಾಗೇನೋ ಹೋಗಿದ್ದರು ಹೊರಗಡೆ, ಆವಾಗಲೇ ಈ ಥರ ಆಗಿದೆ. ಯಾಕೆ ಈ ಥರ ಹೊರಗಿನವ್ರು ಬಂದಾಗಲೇ ಇಂಡಿಯಾದಲ್ಲಿ ಅಟ್ಯಾಕು ಈ ಥರ ಗಲಭೆಗಳು ಆಗ್ತವೆ ಅಂತಂತಂದರೆ, ಇಂಡಿಯಾ ಸ್ಟೇಬಲ್ ಆಗಿಲ್ಲ ಅಂತ ತೋರಿಸೋದಕ್ಕೇನೆ ಈ ಥರ ಎಲ್ಲ ಮಾಡ್ತಾರೆ. 4 ಜನ ಸೇರಿ ಈ ಒಂದು ಕೃತ್ಯನ ಮಾಡಿದ್ದಾರೆ. ಅದರಲ್ಲೊಬ್ಬ ಲೋಕಲ್ ಅವನೇ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾನೆ. 4 ಜನ ಟೆರರಿಸ್ಟ್ಗಳ ಫೋಟೋ ಬಂದಿದೆ ಈಗ. ಈ ಟೆರರಿಸ್ಟ್ಗಳು ಏನು 4 ಜನ ಇದಾರಲ್ವಾ, ಈ ಅಟ್ಯಾಕ್ ಆಗೋಕ್ಕಿಂತ ಮುಂಚೆ ಅವರು ಒಂದು ತಿಂಗಳು ಅಲ್ಲೇ ವಾಸ ಇದ್ದು ಎಲ್ಲೆಲ್ಲಿ ಸೆಕ್ಯೂರಿಟಿ ಫೋರ್ಸ್ ಕಮ್ಮಿ ಇದೆಯೋ, ಎಲ್ಲಿ ಜನ ಜಾಸ್ತಿ ಬರ್ತಾರೋ ಅಂತ ನೋಡಿ ಮಾಡಿರೋಂಥ ಅಟ್ಯಾಕ್ ಇದು. ಪಹಲ್ಗಾಮಲ್ಲಿ ಆ್ಯಕ್ಚುಲ್ ಆಗಿ ಏನಾಯ್ತು ಅಂದರೆ, ಟೂರಿಸ್ಟ್ಗಳೆಲ್ಲ ಬಂದಿದ್ರು. ನಾರ್ಮಲ್ ಆಗಿ ಅವರು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಇವರು ಬಂದಿದ್ದಾರೆ. ಇವರು ಒಂಥರ ಆರ್ಮಿಗಳ ಡ್ರೆಸ್ಸಲ್ಲಿ ಬಂದಿದ್ದಾರೆ. ಹೆಸರು ID ಕಾರ್ಡ್ಗಳೆಲ್ಲ ಕೇಳಿ ವಿಚಾರಿಸಿದ್ದಾರೆ. ಹಿಂದೂಗಳು ಸಪ್ರೇಟು, ಮುಸ್ಲಿಂ ಸಪ್ರೇಟ್ ಮಾಡಿದ್ದಾರೆ. ಮುಸ್ಲಿಂ ಅಂತ ಸುಳ್ಳು ಹೇಳಿದ್ದಕ್ಕೆ ಪ್ಯಾಂಟ್ ಎಲ್ಲ ಚೆಕ್ ಮಾಡಿ ಆಮೇಲೆ ಇವ್ರನ್ನ ಒಂದು ಕಡೆಯಿಂದ ಶೂಟ್ ಮಾಡಿ ಸಾಯಿಸ್ಬಿಟ್ಟಿದ್ದಾರೆ 28 ಜನನ. ಇವಾಗ ಇಡೀ ದೇಶನೇ ಇದ್ರ ಬಗ್ಗೆ ಮಾತಾಡ್ಕೋತಾ ಇದೆ. ತುಂಬ ದೊಡ್ಡ ಟೆರರಿಸ್ಟ್ ಅಟ್ಯಾಕ್ ಆಗಿದೆ. ಇವಾಗ ಇದ್ರ ದೊಡ್ಡ ಆಕ್ಷನ್ ತಗೋಬೇಕಾಗಿದೆ ಮೋದಿ ಅವರು. ಎಲ್ಲ ಕಂಟ್ರಿದವರು ಈಗ ಇಂಡಿಯಾ ಏನು ಮಾಡುತ್ತೆ ಅಂತ ನೋಡ್ತಾ ಇದ್ದಾರೆ. ನಾವೊಂದು ದೊಡ್ಡ ಆಕ್ಷನ್ ತಗೊಳ್ಳಿಲ್ಲ ಅಂತಂದರೆ ಇಂಡಿಯಾ ಏನು ಅಲ್ಲ ಅಂತ ಡಿಸೈಡ್ ಆಗ್ಬಿಡುತ್ತೆ. ಮೊನ್ನೆ ನೀವೆಲ್ಲ ನೋಡಿರ್ಬೋದು ಇಸ್ರೇಲ್ ಯಾವ ಥರ ದಾಳಿ ಮಾಡಿತ್ತು ಹಮಾಸ್ ಮೇಲೆ ಅಂತ. ಎಲ್ಲನೂ ನೆಲಸಮ ಮಾಡಿಬಿಟ್ಟಿತ್ತು ಅದು. ಆರ್ಟಿಕಲ್ 370 ರದ್ದಾದ ಮೇಲೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿತ್ತು. ಅಲ್ಲಿ ಟೂರಿಸ್ಟು ಎಲ್ಲ ಥರ ಎಕನಾಮಿನೂ ಗ್ರೋ ಆಗ್ತಾಯಿತ್ತು. ಅಲ್ಲಿ ಮೇಯ್ನಾಗಿ ಅಲ್ಲಿರೋ ಲೋಕಲ್ಸು ಟೂರಿಸ್ಟ್ ಮೇಲೇ ಡಿಪೆಂಡ್ ಆಗಿರ್ತಾರೆ. ಈಗ ಅಲ್ಲಿ ಯಾರು ಟೂರಿಸ್ಟ್ಗಳಂತೂ ಹೋಗೋದಿಲ್ಲ. ಈ ಥರ ಅಟ್ಯಾಕ್ಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗ್ತಾನೆ ಇರ್ತವೆ. ಹಿಂದೆ ನೀವೆಲ್ಲ ನೋಡಿರ್ಬೋದು, ಪುಲ್ವಾಮಾ ಅಟ್ಯಾಕ್ ಆಗಿ ಅಲ್ಲಿ ಯೋಧರು ತುಂಬ ಜನ ತೀರ್ಕೊಂಡಿದ್ರು. ಈಗ ಹೊಸದಾಗಿ ಪಹಲ್ಗಾಮ್ ಅಟ್ಯಾಕ್ ಆಗಿದೆ. ಸ್ನೇಹಿತರೆ, ನಾನು ನಿಮಗೊಂದು ಆಶ್ಚರ್ಯಕರವಾಗಿರೋಂಥ ವಿಡಿಯೋನ ತೋರಿಸ್ಬೇಕು. ಆ ವಿಡಿಯೋ ಏನಂತ ತೋರಿಸ್ತೀನಿ, ದಯವಿಟ್ಟು ಗಮನ ಇಟ್ಟು ನೋಡಿ. ಮೊನ್ನೆ ಒಂದು IPL match ನಡೀತು ಮುಂಬೈದು. ಆ ಮ್ಯಾಚಲ್ಲಿ ಎಲ್ಲರೂ ಒಂದು ಕ್ಷಣ ಮೌನಾಚರಣೆ ಮಾಡಿದ್ದಾರೆ. ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ ಒಂದು ಆ ಮುಂಬೈ ಮ್ಯಾಚ್ನ ಒಂದು ಕ್ಲಿಪ್ನ ಪೋಸ್ಟ್ ಮಾಡಿದರು ಫೇಸ್ಬುಕ್ಕಲ್ಲಿ. ಅದರಲ್ಲಿ ಯಾವ ಥರ ಕಮೆಂಟ್ ಬಂದಿದೆ ಅಂತ ನೀವೊಂದು ಸಲ ನೋಡ್ಕೊಂಬನ್ನಿ.
ಎಲ್ಲ ಧರ್ಮದವರು ಒಂದೇ, ನಾವು ನೀವು ಅಣ್ತಮ್ಮರು ಇದ್ದಂಗೆ ಅಂತ ಹೇಳ್ತಾರಲ್ಲ, ಅವರು ತುಂಬ ಚೆನ್ನಾಗಿ ನೋಡಿ ಆ ಪೋಸ್ಟ್ನ. ಎಲ್ಲರೂ ಒಂದೇ ಅಂತ ಹೇಳ್ತಾರಲ್ಲ, ಒಂದೇ ಆದಮೇಲೆ ಒಂದೇ ಥರ ಕಮೆಂಟ್ ಬರಬೇಕು. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.